ಇದೀಗ ಚಾರು ಮತ್ತೆ ರಾಮಾಚಾರಿಯ ಒಂದು ಮದುವೆಯ ಮಂಟಪ, ಮದುವೆಯ ಸಂಭ್ರಮ ಅದ್ದೂರಿಯಾಗಿ ನಡೀತಿದೆಯಲ್ಲ, ಈ ಒಂದು ಕಾರ್ಯಕ್ರಮಕ್ಕೆ ಇದೀಗ ಕಿಟ್ಟಿ ಎಂಟ್ರಿ ಕೊಡ್ತಾ ಇದ್ದಾನೆ. ಕಿಟ್ಟಿ ಕಿಟ್ಟಿ ಎಂಟ್ರಿ ಕೊಡೋಕು ಕಿಟ್ಟಿ ಎಂಟ್ರಿ ಕೊಡೋಕು ಮುಂಚೆನೆ ಅಲ್ಲಿ ಒಂದು ಫೈಟ್ ಶುರು ಆಗ್ಬಿಟ್ಟಿದೆ. ಯಾಕೆಂದ್ರೆ ಕಿಟ್ಟಿ ಆಗಮನ ಗೊತ್ತಾದ ತಕ್ಷಣವೇ ಅಲ್ಲಿ ರೌಡಿಗಳು ಮತ್ತೊಮ್ಮೆ ಅಟ್ಯಾಕ್ ಮಾಡೇ ಬಿಡ್ತಾರೆ. ನೋಡಿ, ಅದ್ ಯಾರು ಹೇಳಿದ್ರೋ ಗೊತ್ತಿಲ್ಲ, ಇನ್ಫಾರ್ಮೇಶನ್ ಕೊಟ್ರೋ ಗೊತ್ತಿಲ್ಲ. ಇದೀಗ ಕಿಟ್ಟಿ ಬರ್ತಿದ್ದಾನೆ ಅಂತ ಗೊತ್ತಾಗಿದ ತಕ್ಷಣ ರೌಡಿಗಳು ಬೇರೆ ಬಂದು ಅಟ್ಯಾಕ್ ಮಾಡ್ತಾರೆ. ಆದ್ರೂ ಕೂಡ ಕಿಟ್ಟಿ ಬಿಡೋದಿಲ್ಲ, ಸರಿಯಾಗಿ ಎಲ್ರಿಗೂ ಕೂಡ ಹೊಡಿತಾನೆ. ಖಂಡಿತವಾಗಿಯೂ ಕೂಡ ಚಾರು ಮತ್ತೆ ರಾಮಾಚಾರಿ ಮದುವೆ ನಡೆದೇ ನಡೆಯುತ್ತೆ, ನಾನೇ ಮುಂದೆ ನಿಂತು ಮಾಡ್ತೀನಿ ಅಂತ ಕೂಡ ಕಿಟ್ಟಿ ಪಣ ತೊಟ್ಟಿದ್ದಾನೆ. ಈ ಕಡೆ ಬಹಳಷ್ಟು ರೀತಿಯಲ್ಲಿ ವೈಶಾಖ ಮತ್ತೆ ಮಾನ್ಯತಾ ಮದುವೆನ ನಿಲ್ಲಿಸ್ಬೇಕು, ನಡಿಬಾರದು ಅಂತ ತುಂಬಾನೇ ಪ್ರಯತ್ನವನ್ನ ಪಡ್ತಾ ಇದ್ರೆ, ಏನನ್ನ ಪ್ಲಾನಿಂಗ್ ಅನ್ನ ಮಾಡ್ತಾ ಇದ್ರೆ ಮದುವೆ ಮಂಟಪದಲ್ಲಿ ಇತ್ಕೊಂಡೆ. ಸೊ ನೋಡೋಣ ಏನಾಗುತ್ತೆ. ನಿಜಕ್ಕೂ ಕೂಡ ರಾಮಾಚಾರಿ ಮತ್ತೆ ಚಾರು ಮದುವೆ ನಡೆಯುತ್ತೋ ನಡೆಯೋದಿಲ್ವೋ ನಿಮ್ಗೆ ಅನ್ಸುತ್ತೆ? ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಕಿಟ್ಟಿ ಬರ್ತಿದ್ದಾನೆ ಅಂತ ಈಗ ಚಾರುಗೆ ಬಹಳಷ್ಟು ರೀತಿಯಲ್ಲಿ ವಿಚಾರ ಕೂಡ ಗೊತ್ತಾಗುತ್ತೆ, ಖುಷಿ ಆಗುತ್ತೆ. ಇನ್ನ ರಾಮಾಚಾರಿ ಡೈರೆಕ್ಟ್ ಆಗಿ ನೋಡಿಲ್ಲ, ಇನ್ನ ಫ್ಯಾಮಿಲಿ ಅವರು ಕೂಡ ಯಾರು ನೋಡಿಲ್ಲ. ಒಟ್ಟಿನಲ್ಲಿ ಒಂದು ವಿಚಾರ ಕಾಲ್ ಮಾಡಿ ಕಿಟ್ಟಿನ ತಿಳಿಸೋದು, ನಾನು ಇದ್ದೀನಿ, ಬದುಕಿದ್ದೀನಿ, ನಾನೀಗ ಬರ್ತಾ ಇದ್ದೀನಿ ಮದುವೆಗೆ ಅಂತ ಕೂಡ ತಿಳಿಸಿದಾಗ ಬಹಳಷ್ಟು ರೀತಿಯಲ್ಲಿ ರಾಮಾಚಾರಿಗೆ ಖುಷಿ ಆಗುತ್ತೆ. ಚಾರು ಮತ್ತೆ ರಾಮಾಚಾರಿ ಮದುವೆ ಆಗ್ತಿರುವುದು ಕೂಡ ಬಹಳಷ್ಟು ಖುಷಿಯಾಗಿದೆ ಜನರಿಗೂ ಕೂಡ. ಒಳ್ಳೆ ರೇಟಿಂಗ್ ಟಿ ಆರ್ ಪಿ ಕೂಡ ಪಡ್ಕೊಂಡಿರುವಂತ ಅದ್ಭುತ ಪ್ರಾಜೆಕ್ಟ್ ಅಂತ ಹೇಳ್ಬೋದು. ಸಿಕ್ಕಾಪಟ್ಟೆ ಜನರು ಕೂಡ ಇಷ್ಟಪಟ್ಟು ಪ್ರತಿದಿನವೂ ಕೂಡ ನೋಡ್ತಾ ಇದ್ದಾರೆ, ಮೆಚ್ಕೊಂಡಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗ್ಬಿಡಿದೆ ಒಂದು ಅದ್ಭುತವಾದಂತಹ ಧಾರಾವಾಹಿ.